ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಈ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ. ವಿಡಿಯೋವನ್ನು ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ವಿಡಿಯೋವನ್ನು ಶೇರ್ ಮಾಡಿ. ಬಂಗು ತುಂಬ ಜನಕ್ಕೆ ಈ ಸಮಸ್ಯೆ ಇರುತ್ತೆ, ಅದರಲ್ಲೂ ಮಹಿಳೆಯರಿಗೆ ಜಾಸ್ತಿ. ಕೆನ್ನೆ ಮೇಲೆ, ಮೂಗಿನ ಮೇಲೆಲ್ಲ ಆಗ್ಬಿಟ್ಟಿರುತ್ತೆ, ಕಪ್ಪು ಕಲೆ ಎದ್ದು ಕಾಣ್ತಾ ಇರುತ್ತೆ. ಅದರಿಂದ ಒಂಥರ ಮುಜುಗರ, ಹಿಂಸೆ ಆಗ್ತಿರುತ್ತೆ, ಮಾನಸಿಕವಾಗಿ ಕೂಡ ಕಿರಿಕಿರಿ ಮಾಡ್ತಿರುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಮುಖ ಲಕ್ಷಣನೇ ಹಾಳಾಗಿರುತ್ತೆ. ಬಂಗು ನಿಮ್ಮನ್ನು ಕಾಡ್ತಾ ಇದ್ರೆ ಈ ರೆಮಿಡಿಯನ್ನು ಟ್ರೈ ಮಾಡಿ. ಜೊತೆಗೆ ನಾವು ಕೂಡ ಬಂಗು ನಿವಾರಣೆಗೆ ಅಂತ ಒಂದು ಫೇಸ್ ಪ್ಯಾಕ್ ಪೌಡರನ್ನು ರೆಡಿ ಮಾಡಿದ್ದೀವಿ. ಅದರಿಂದ ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಅದನ್ನು ಕೂಡ ನೀವು ಬಳಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತಿಳಿಸ್ತಿರುವಂತಹ ಈ ರೆಮಿಡಿಯಲ್ಲಿ ಬೇಕಾಗಿರುವಂಥ ಮುಖ್ಯವಾದ ಪದಾರ್ಥ ಅಂದರೆ jayikayi, ಜಾಕಾಯಿ ಅಂತ ಹೇಳ್ತಾರೆ. ಇದು ನಮಗೆ ಪ್ರಾವಿಷನ್ ಸ್ಟೋರ್ಸಲ್ಲೆಲ್ಲ ಸಿಗುತ್ತೆ, ಆ ಜೊತೆಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಸೂಪರ್ ಮಾರ್ಕೆಟ್ಸಲ್ಲೂ ಕೂಡ ಸಿಗುತ್ತೆ. ಎಲ್ರಿಗೂ ಈಸಿಯಾಗಿ ಸಿಗುವಂತಹ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಎಲ್ರಿಗೂ ಗೊತ್ತು. ಹಾಗೆ ಇದು ನಮ್ಮ ತ್ವಚೆಯ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಈ ಜಾಯಿಕಾಯಿಯನ್ನು ನಾವು ಹಾಲಿನಲ್ಲಿ ಚೆನ್ನಾಗಿ ತೇಯ್ದು ಮುಖಕ್ಕೆ ಹಚ್ಕೊಳ್ಬೇಕು. ಹಾಲು ಅಥವಾ ಜೇನುತುಪ್ಪದಲ್ಲಾದರೂ ತೇಯ್ದು ಹಚ್ಕೊಳ್ಬೋದು. ನಾನಿವತ್ತು ಹಾಲನ್ನು ತಗೊಂಡಿದ್ದೀನಿ. ಹಾಲಿನಲ್ಲೂ ಕೂಡ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ. ಲ್ಯಾಕ್ಟಿಕ್ ಆ್ಯಸಿಡ್ ಬಂಗು ನಿವಾರಣೆಗೆ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ಸ್ಕಿನ್ನನ್ನು ಕೂಡ ಇದು ಮಾಯಿಶ್ಚರೈಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. jayikayi ಬಂಗು ನಿವಾರಣೆಗೆ ಅಷ್ಟೇ ಅಲ್ಲ, ತ್ವಚೆಯ ಹೊಳಪನ್ನು ಹೆಚ್ಚು ಮಾಡುತ್ತೆ, ನೆರಿಗೆಗಳು, ರಿಂಕಲ್ಸ್ ಬರದಂತೆ ತಡೆಗಟ್ಟುತ್ತೆ. ಆ ಸ್ಕಿನ್ ಪೋರ್ಸ್ ಏನಾದರೂ ಓಪನ್ ಇದ್ದರೆ ಅದು ಕ್ಲೋಸ್ ಆಗೋದಕ್ಕೂ ಕೂಡ ತುಂಬ ಯೂಸ್ ಆಗುತ್ತೆ. ನಾವು ಈ ಜಾಯಿಕಾಯಿಯನ್ನು ಪೇಸ್ಟ್ ಥರ ಮಾಡಿ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬ ಚೆನ್ನಾಗಾಗುತ್ತೆ. ಸ್ಕಿನ್ನಿಗೆ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದರಲ್ಲಿ ಉತ್ತಮವಾದ ಆ್ಯಂಟಿ ಆಕ್ಸಿಡೆಂಟ್ಗಳು ಇದೆ ಸ್ನೇಹಿತರೆ. ಹಾಗಾಗಿ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ವಿಟಮಿನ್ ಎ, ವಿಟಮಿನ್ ಸಿ ಇದೆ. ಇದರಿಂದ ನಮ್ಮ ಸ್ಕಿನ್ನು ಕೂಡ ತುಂಬ ಲೈಟನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಿಮ್ಮ ಮುಖಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಲಿನಲ್ಲಿ ಇದನ್ನು ಚೆನ್ನಾಗಿ ತೇಯ್ದು ಅಥವಾ ಪೌಡರ್ ಮಾಡಿ ಕೂಡ, ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂದರೆ ತುಂಬ ನೈಸ್ಗೆ ಪೌಡರ್ ಮಾಡಿ ಇಟ್ಕೊಂಡು ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಕೂಡ ಯೂಸ್ ಮಾಡಬಹುದು. ನೋಡಿ, ನಾನು ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದನ್ನು ನೀವು ನಿಮ್ಮ ಮುಖದಲ್ಲಿ ಬಂಗು ಯಾವ ಜಾಗದಲ್ಲಿದೆ ಅಲ್ಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಪೂರ್ತಿ ಫೇಸಿಗೂ ಕೂಡ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಮುಖದಲ್ಲಿ ಯಾವ ಜಾಗದಲ್ಲಿ ಏನು ಬಂಗಿದೆ ಅಲ್ಲಿಗೆ ಅಪ್ಲೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಆದಷ್ಟು ನಿಮ್ಮ ಮುಖಕ್ಕೆ ಕೆಮಿಕಲ್ಸ್ ಇರುವಂತಹ ಕ್ರೀಮ್ಸ್ ಇರ್ಬೋದು, ಸೋಪ್ ಇರ್ಬೋದು, ಯಾವುದೇ ರೀತಿಯ ಕೆಮಿಕಲ್ಸ್ ಇರುವಂಥ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ. ಆಗ ಸ್ಕಿನ್ನು ನ್ಯಾಚುರಲಾಗಿ ಹೀಲ್ ಆಗುತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಮೂಗಿನ ಭಾಗದಲ್ಲಿ ಕೂಡ ಇರುತ್ತೆ ಕೆಲವ್ರಿಗೆ, ಅಲ್ಲೂ ಅಪ್ಲೈ ಮಾಡಿಕೊಂಡು ಅದು ಡ್ರೈ ಆಗೋವರೆಗೂ ಹಾಗೆ ಬಿಟ್ಟು ಡ್ರೈ ಆದಮೇಲೆ ನಾರ್ಮಲ್ ವಾಟರಲ್ಲಿ, ತಣ್ಣೀರಲ್ಲಿ ಇದನ್ನು ವಾಶ್ ಮಾಡ್ಕೊಳ್ಬೇಕು. ಸೋಪ್ ಹಾಕ್ಬಾರ್ದು.
ದಿನ ಬಿಟ್ಟು ದಿನ ರಾತ್ರಿ ಮಲಗುವಾಗ ಈ ರೆಮಿಡಿಯನ್ನು ಅಪ್ಲೈ ಮಾಡಿಕೊಂಡು ವಾಶ್ ಮಾಡಿ ಮಲ್ಕೊಳ್ಳಿ. ನಂತರ ಬೇಕಿದ್ರೆ ನೀವು ಮಾಯಿಶ್ಚರೈಸರ್ ಎಲ್ಲ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಸೋಪು ಮತ್ತು ಬಿಸಿನೀರನ್ನು ಯೂಸ್ ಮಾಡಬೇಡಿ. ಎಲ್ರಿಗೂ ಸೂಟ್ ಆಗುತ್ತೆ, ಏನೂ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಈವನ್ ಸೆನ್ಸಿಟಿವ್ ಸ್ಕಿನ್ ಇರೋರು ಕೂಡ ಇದನ್ನು ಯೂಸ್ ಮಾಡ್ಬೋದು, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ನಮ್ಮ ಬಳಿ ಕೂಡ ಫೇಸ್ ಪ್ಯಾಕ್ ಸಿಗುತ್ತೆ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.